ನಮಸ್ಕಾರ, welcome to YOYO TV Kannada. ಕರ್ನಾಟಕದಲ್ಲಿ ಈ ಬಾರಿಯ ವಿಧಾನಸಭೆ ಚುನಾವಣೆಯಲ್ಲಿ ಭಾರಿ ಹವಾ ಮಾಡಿದ್ದ ಕ್ಷೇತ್ರ ಅಂದ್ರೆ ಅದು chikkaballapur ಕ್ಷೇತ್ರ. ಏಕೆಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಹಾರಿ ಬಿಜೆಪಿಗೆ ಸೇರಿ ವೈದ್ಯಕೀಯ ಮಿನಿಸ್ಟರ್ ಆಗಿ ಭಾರಿ ಹವಾ ಮಾಡಿದ್ದ ಡಾಕ್ಟರ್ k sudhakar ಮತ್ತು ಆಗಷ್ಟೇ ರಾಜಕೀಯಕ್ಕೆ ಪ್ರವೇಶ ಮಾಡಿದ pradeep eshwar. ಅಂತಹ ದೊಡ್ಡ ಲೀಡರ್ ಎದುರು pradeep eshwar ಅಂತಹ ಹೊಸಬರಿಗೆ ಟಿಕೆಟ್ ನೀಡಿ ಭಾರಿ ಅಚ್ಚರಿ ಮೂಡಿಸಿತ್ತು. ಬಳಿಕ ಅವರಿಬ್ಬರ ನಡುವಿನ ಅಬ್ಬರದ ತೆಲುಗಿನಲ್ಲಿ ಡೈಲಾಗಿನ ಪ್ರಚಾರ ಕೂಡ ರಾಜ್ಯದಲ್ಲಿ ಭಾರಿ ಸದ್ದು ಮಾಡಿತು. ಇನ್ನು ಚುನಾವಣೆಯಲ್ಲಿ k sudhakar ಬಗ್ಗು ಬಡಿದು ಮೊದಲ ಸಲದಲ್ಲಿ ಗೆದ್ದು ಬೀಗಿದ್ದು pradeep eshwar. ಆಗಿನಿಂದಲೂ ಈಗಲೂ ಅವರಿಬ್ಬರ ನಡುವಿನ ಟಾಕ್ ಸಮರ ಮಾತ್ರ ಟಾಕ್ ಆಫ್ the state ಆಗಿರ್ತದೆ. ವಿಧಾನಸಭೆ ಚುನಾವಣೆ ಬಳಿಕ ಡಾಕ್ಟರ್ ಕೆ ಸುಧಾಕರ್ನ pradeep eshwar ಹಿಗ್ಗಾಮುಗ್ಗಾ ವ್ಯಂಗ್ಯ ಮಾಡುತ್ತಿದ್ರು. ಇದರಿಂದ ಕೋಪಿತಗೊಂಡಿದ್ದ ಸುಧಾಕರ್ ಹೇಗಾದ್ರೂ ಮಾಡಿ ಎಂಪಿ ಎಲೆಕ್ಷನ್ನಲ್ಲಿ ನಿಂತು ಗೆದ್ದು ಅಧಿಕಾರ ಪಡೆಯಲೇಬೇಕು ಎಂದು ಹಠವನ್ನ ತೊಟ್ಟಿದ್ರು. ಹೀಗಾಗಿ ಲೋಕಸಭೆ ಚುನಾವಣೆ ವೇಳೆ ಮತ್ತೆ ಇಬ್ಬರ ನಡುವೆ ಚಾಲೆಂಜಿಂಗ್ ಮಾತುಗಳು ನಡೆದು ಹೋಗಿದ್ವು. ಒಂದು ಸುಧಾಕರ್ ಗೆದ್ದರೆ ನಾನು ಎಂಎಲ್ಎ ಸ್ಥಾನಕ್ಕೆ ರಾಜೀನಾಮೆ ನೀಡುವೆ ಅಂತ ಹೇಳಿದ್ರು pradeep eshwar. ಆದ್ರೆ ಈಗ ಇದಕ್ಕೆ ಯೂಟರ್ನ್ ಹೊಡೆದಿದ್ದು ಸಾಕಷ್ಟು ಗೇಲಿಗೆ ಒಳಪಡುತ್ತಿದ್ದಾರೆ ಈಶ್ವರ್. ಹೌದು, ಲೋಕಸಭೆ ಚುನಾವಣೆಯಲ್ಲಿ ಡಾಕ್ಟರ್ k sudhakar ಗೆದ್ರೆ ರಾಜೀನಾಮೆ ನೀಡುವುದಾಗಿ ನಾನು ಹಾಕಿದ್ದ ಸವಾಲನ್ನ ಪ್ರತಿಸ್ಪರ್ಧಿಗಳು ಸ್ವೀಕರಿಸಲಿಲ್ಲ. ಹೀಗಾಗಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡುವ ಅಗತ್ಯ ಇಲ್ಲ ಎಂದು chikkaballapur ಕ್ಷೇತ್ರದ ಶಾಸಕ pradeep eshwar ಸಮರ್ಥಿಸಿಕೊಂಡಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ pradeep eshwar, ರಾಜೀನಾಮೆಗೆ ಆಗ್ರಹಿಸಿದ ವಿರೋಧ ಪಕ್ಷದವರಿಗೆ ಧನ್ಯವಾದ. ಸುಧಾಕರ್ ಅವರು ನನ್ನ ಸವಾಲು ಸ್ವೀಕಾರ ಮಾಡಲಿಲ್ಲ. ನನ್ನ ಸವಾಲು ಸ್ವೀಕರಿಸಿದ್ರೆ ನಾನು ರಾಜೀನಾಮೆ ಕೊಡ್ತಿದ್ದೆ ಎಂದು ಹೇಳಿ ಯೂಟರ್ನ್ ಅನ್ನ ಹೊಡೆದಿದ್ದಾರೆ. ಚುನಾವಣೆಯಲ್ಲಿ ಸೋಲು ಗೆಲುವು ಸಹಜ. chikkaballapur ಲೋಕಸಭೆ ಕ್ಷೇತ್ರದಲ್ಲಿ ಹಣದ ಹೊಳೆ ಹರಿದಿದೆ. ಬಿಜೆಪಿಯವರು ನಾನು ರಾಜೀನಾಮೆ ಕೊಡಬಹುದು ಎಂದು ಕಾಯ್ತಿದ್ದಾರೆ. ನಾನು ರಾಜೀನಾಮೆ ಕೊಟ್ಟರೆ ನೆಮ್ಮದಿಯಾಗಿ ಇರಬಹುದು ಅಂದುಕೊಂಡಿದ್ದಾರೆ. ಆದರೆ ನಾನು ಅವರಿಗೆ ಯಾವುದೇ ಕಾರಣಕ್ಕೂ ನೆಮ್ಮದಿ ಕೊಡುವುದಿಲ್ಲ ಎಂದು pradeep eshwar ಗುಡುಗಿದ್ದಾರೆ. ಈ ವೇಳೆ ನೂತನ ಸಂಸದ ಡಾಕ್ಟರ್ ಕೆ ಸುಧಾಕರ್ಗೆ ಶುಭ ಹಾರೈಸಿದ pradeep eshwar, ಒಳ್ಳೆ ಕೆಲಸ ಮಾಡಿಕೊಂಡು ಹೋಗ್ಲಿ, ಜನಾಭಿಪ್ರಾಯ ಸುಧಾಕರ್ ಪರವಾಗಿ ಬಂದಿದೆ. ಕಳೆದ ಒಂದು ವಾರದಿಂದ ಕ್ಷೇತ್ರದಲ್ಲಿ ಗಲಾಟೆಗಳಾಗುತ್ತಿವೆ. ನನ್ನ ಮನೆ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ. ತಕ್ಷಣ ನಾನು ರಿಯಾಕ್ಟ್ ಮಾಡಿದ್ರೆ ನಮ್ಮ ಕಾರ್ಯಕರ್ತರು ಅವರ ಕಾರ್ಯಕರ್ತರು ಒಡೆದಾಡಿಕೊಳ್ಳುತ್ತಾರೆ. ನಾನು ಬೈಬೇಕಾ ಇವರಿಗೆ? ನಾನೇ ಅಖಾಡಕ್ಕೆ ಇಳಿತೇನೆ. ನನ್ನ ಕಾರ್ಯಕರ್ತರನ್ನ ಯಾವುದೇ ಕಾರಣಕ್ಕೂ ಬಲಿ ಕೊಡಲ್ಲ. ನನ್ನ ಅಸ್ತಿತ್ವದ ಪ್ರಶ್ನೆ ನಾನೇ ಕಾಪಾಡಿಕೊಳ್ತೇನೆ ಎಂದು ಹೇಳಿ ಸುಧಾಕರ್ಗೆ ಟಾಂಗ್ ನೀಡಿದ್ದಾರೆ. k sudhakar ದೆಹಲಿಯಲ್ಲಿ ಆರಾಮಾಗಿ ಇರುತ್ತಾರೆ, ನಾನು ಬೆಂಗಳೂರಿನಲ್ಲಿ ಆರಾಮಾಗಿ ಇರುತ್ತೇನೆ. ನಾವು ನಮ್ಮ ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿರ್ತೀವಿ. ನೀವ್ಯಾಕೆ ನಮಗೋಸ್ಕರ ಒಡೆದಾಡ್ತೀರಾ? ಯಾಕೆ ಸುಖ ಸುಮ್ಮನೆ ಬಟ್ಟೆಯನ್ನ ಅರಿದುಕೊಳ್ತೀರಾ? ನಮಗೆಲ್ಲ ನಮ್ಮ ಹೆಂಡತಿ ಮಕ್ಕಳೇ ಮುಖ್ಯ ಎಂದು ಹೇಳುವ ಮೂಲಕ ನಾವೆಲ್ಲ ಒಂದೇ ಎನ್ನುವ ಅರ್ಥದಲ್ಲಿ ಕಾರ್ಯಕರ್ತರಿಗೆ ಸಂದೇಶ ನೀಡಿ ಕಾರ್ಯಕರ್ತರು ಶಾಂತವಾಗಿ ಇರಿ ಅಂತ pradeep eshwar ತಿಳಿಸಿದ್ದಾರಂತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.